ಏ ಸಾಕ್ತಿದೆ ಮಕ್ಕಕ್ಕೆ ಒಂಚೂರು ಕಾಣಂಗ ಹೇಳ್ತೀನಿ ಗೈಸ್. ನೋಡಿ, ಇವತ್ತು ಪ್ರ್ಯಾಂಕ್ ಮಾಡ್ತಾ ಇದ್ದೀನಿ, ಧೈರ್ಯ ಮಾಡಿ. ಹೌದಾ? ಇಲ್ಲಿ ಕ್ಯಾಮ್ರಾದಲ್ಲಿ ತಮ್ಮಲ್ಲಿ ಹಂಗಲ್ಲ, ಕಾಣ್ತಾ ಇದೀನಾ ಗೈಸ್?
ಆಮೇಲೆ ಎಡಿಟ್ ಮಾಡ್ಬೋದಲ್ಲ.
ಇವತ್ತು ಪ್ರ್ಯಾಂಕ್ ಮಾಡ್ತಾ ಇದ್ದೀವಿ ಅಮ್ಮನ ಮೇಲೆ. ಯಾಕ ಏನಾದ್ರು ಧೈರ್ಯ ಮಾಡಿ. ಎಲ್ಲರೂ ಇವರೆಲ್ಲ ಇದ್ದಾರೆ, ಇವರೆಲ್ಲ ಇದ್ದಾರೆ.
ಹಾಯ್ ಫ್ರೆಂಡ್.
ಇವ್ರ ಇವ್ರ ಜೊತೆಗೆ ಫುಲ್ ಫ್ಯಾಮಿಲಿ ಎಲ್ಲ ಸೇರ್ಕೊಂಡು ನಮ್ಮ ಅಮ್ಮ ಒಬ್ರಿಗೆ ಒಬ್ರಿಗೆ ಮಾತ್ರ ಪ್ರ್ಯಾಂಕ್ ಮಾಡ್ತಾ ಇದ್ದೀವಿ. ಸ್ವಲ್ಪ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. ಹ್ಞೂ ಆಯ್ತೇನು? ಹಾಂ.
ಯಾಕ?
ಏ ಏನಿಲ್ಲ, ದಿನ ಬರ್ತಾನ, ದಿನ ಬಂದು ಇಲ್ಲಿ ಮ್ಯಾಲ ಹೊಕ್ಕಾನೆ.
ಹ್ಮ್.
ಯಾರೋ ಹುಡುಗಿ ಜೊತೆ ಮಾತಾಡ್ತಾನಂತ ಅತ್ತೆಲ್ಲ ಹೇಳ್ತಿತ್ತು.
ಹೌದಾ?
ಹ್ಮ್
ಹ್ಮ್, ದಿನಾ ಬರ್ತಾನ?
ಹ್ಮ್ ಮತ್ ದಿನ ಬಂದೆ ದಿನ ಬಂದೆ ನನ್ ಕೆಲ್ಸಕ್ಕೆ ಹೋಗೋದು.
ಅಲ್ಲಿ ಬಂದ್ ಮಾತಾಡಿ ಇಟ್ಟ ಹೋಕನ?
ಹ್ಮ್.
ಹೌದಾ?
ಈಗ ಬಂದ ಮ್ಯಾಲ ಅದಾನ, ಅದಕ್ಕೆ ಮಾಡಿದೆ.
ಹೌದಾ?
ಕೆಳಗ್ ಬಂದೆ ನಾನು.
ಹಾ.
ಏನಪ್ಪ ಒಂದೊಂದು ಎರಡೆರಡು ತಾಸು ಮಾತಾಡ್ತಾನ.
ಹೌದಾ?
ಹ್ಮ್.
ಹ್ಮ್, ಸರಿ, ಫೋನ್ ಮಾಡ್ತಾನೆ.
ಈಗ ಮಾಡು ನೋಡು.
ಮಾಡ್ದೆ ಅಂತ ಹೇಳಿ ನೋಡು.
ಹ್ಮ್. ಇಲ್ಲಿ ಬರೀ ಮ್ಯಾಲ ಹಿಂದ್ ಹಿಂದಿರ್ತಾನಂತ
ಹುಡುಗಿ ಐತಿ ಹಿಂದೆ ಯಾವ್ದೋ ಒಂದು ಹುಡುಗಿ ನಮ್ಮ ಮನೆ ಹಿಂದ್ಗಡೆ, ಅಲ್ಲಿ ನೋಡ್ಕೊಂತ ನಿಂದಿರ್ತಾನೆ ಅನ್ಬೇಕು.
ಎತ್ತಲಿಲ್ಲ ನಾನು. ಬಂದು ಬಂದಿತ್ತು, ಎತ್ತಲಿಲ್ಲ ನಾನು.
ಬಂತ ಫೋನ್?
ಆಮೇಲೆ ಮಾಡ್ತೀನಿ ಅಂತ ಅಂದೆ.
ಇಲ್ಲ, ಅಕ್ಕ ಬೈದು ಒಳಗ್ ಕುಂದ್ರಿಸಿದ್ಲು.
ಫೋನ್ ಹಚ್ಚುತ್ತಾನ.
ಗೊತ್ತಿಲ್ಲಪ್ಪ.
ಎಲ್ಲಿದಾನ?
ಒಳಗದಾನ. ಬೈದೆ ನಾನು, ಅಮ್ಮ ಬೈತ.
ಹಾಂ ಹಾಂ ಹಾಂ.
ಮಮ್ಮಿ, ನೀರ್ ಕುಡಿತ್ಯಾ?
ಸಗಣಿ ತಿಂತೀಯೇನಪ್ಪ? ಹಾಂ,
ನೀರ್ ಮಮ್ಮಿ.
ತಗೊಂಬರ್ತಾರಲೇ, ನಾಲ್ಕು ಕ್ಯಾನ್ ತೊಗೊಂಬರ್ತಾರ ಅವ್ರು. ಹಂಗಲ್ಲ, ಒಂದಿಟ್ಟು ಸುದ್ದಿ ಗೊತ್ತಾರ ನನ್ನ ತಂಗಿ ಬಾಯಿ ಸತ್ತಾಕ್ಯಂದ ಕೆರ್ಲೆ ಹೊಡೆದ್ಬಿಡ್ತಾರ. ಹಂಗ ಅಲ್ಲ, ಹಿಡ್ಕಂದು ಲೋಪ ತಿಂತೀಯೇನು? ಕಲಿತೀಯೇನು? ಇಲ್ಲಿ ಜನ ನೋಡಿ ನೀನು ಲೋಪ ತಗ. ಏನ್ ನೋಡ್ ಮಾಡ್ಬಿದ್ದಳಪ್ಪ ಆಕಿ. ಬಾ, ಫೋನ್ ಕೊಡ್ಸಿ, ಫೋನ್ ಕೊಡ್ಸಿ, ಫೋನ್ ಕೊಡ್ಸು ಅಂತಿದ್ದಲ್ಲ. ಅಷ್ಟು ದುಡ್ಡು ಕೊಟ್ಟು ಒಂದು ಒಂದರ ತಂದು ಕಟ್ಟಿ ನೀನು. ಅಲ್ಲಿ ಬಡ್ದಾಡಿ ಅವ್ನ ಅಲ್ಲಿ ಮಾಡ್ತಾನ, ಇಲ್ಲಿ ನಾಟಕ ಮಾಡಕ್ ಕುಂತಿ ಏನ್ ಇಲ್ಲಿ?
ಇರ್ಲಿ ಬಾ, ಕುತ್ಕೋ ಬಾ.
ಲೋಪ ತಗೊಂಬಂದು ಅತ್ತಿ ಒಳಗ್ ಬಂದ, ಈಗ ಸಣ್ಣ ಅತ್ತಿ.
ಒಳಗ್ ಬಂದ ನೀವು ಲೋಪ ತಗೊಂಬ. ಚರ್ಚೆ ಮಾಡ್ಕೊಂಡ್ ಮಾಡಕ್ ಕೂತ.
ನಾವು ಬೈದ್ವಿ ಇಷ್ಟೊತ್ತನ ಬೈದು.
ಇವ ಅತ್ತೆ ಮನೆಗೆ ಹೋಗಾನೆ ಅತ್ತೆ ಮನೆಗೆ ಹೋಗಾನ ಈ ಇಲ್ಲಿ ಈ ತರ ಮಾಡ್ತಾನ ನನ್ಗೆ ಗೊತ್ತಿದ್ದು. ಏನ್ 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 ತಿಂತಿ ಹೊಟ್ಟೆಗೆ? ಏನ್ ತಿಂತಿ ನೀನ? ಬುದ್ಧಿಗಾನ ಬೇರೆ ಹೇಳ್ತೀಯಲ್ಲ ನೀನ. ಹೊಟ್ಟಿಗೆ ಅನ್ನ ತಿಂತಿ, ಏನ್ ತಿಂತೀಯ? ದರ್ಶನ, ಇದೇ ಲಾಸ್ಟ್. ಇನ್ನೊಂದ್ಸಲ ಕಿವಿ ಬಿತ್ತಂದ್ರೆ ಏನ್ ಮಾಡ್ತಾರ ನನಗೆ ಗೊತ್ತಾಗಲ್ಲ ನೋಡ್ ಮತ್ತ. ಇದೇ ಲಾಸ್ಟ್. ನಿಮ್ಮ ಅಪ್ಪ ಕಿವಿ ಬಿತ್ತಂದ್ರ ಹಂಗ ಹಿಂಗಲ್ಲ ಹೇಳಿಲ್ ಮತ್ ನಾನು. ಕಲಿತಿ ನೋಡ್ ನೀನ್ ಹಂಗ.
ನಾವು ಹೇಳಿದ್ವಿ ಹುಡುಗಿಯರ್ ಸಿಗಲ್ತಿ ಈಗ ಹುಡುಗಿ ಚಂದ ಅವನ
ಹಾ ಹಾ ಹುಡಿ ಸಿಗಲ್ಲ ನಿನಗೆ.
ಬಿಡಮ್ಮ.
ಏ ಹುಡಿ ಸಿಗಲ್ಲ ನೋ ನಿನಗೆ. ಆ ಹುಡಿ ಸಿಗಲ್ಲ ನಿನಗೆ, ಸಿಗಲ್ಲ ನಿನಗೆ.
ಹುಡುಗಿಯರು ಸಿಗಲ್ಲ, ಬಾರಿ ಚಂದ ಅದಳತಿ ಅಮ್ಮ.
ನೀ ನೀನ್ ಒಂದ್ ಫ್ಯಾಮಿಲಿ ಇಟ್ಕೊಂಡ್ರೆ ನಿನಗೆ ಸಿಗಲ್ಲ ಲೋಪ ನನ್ ಮಗನೇ.
ಆದ್ರ ಹುಡುಗಿ ಹುಡುಗಿಯರ ಈ ಹುಡುಗಿ ಯಾಕ ನಂಗ್ ಬಾಳ ಇಷ್ಟಪಟ್ಟಾಳ ಅಂತ ಅಂದ ಅಂದ ಇಟ್ಟತನ ಬೈದ್ವಿ ನಾವು, ಬೈದ್ ಕುಂದ್ರಿಸಿವಿ ನೋಡ.
ಹುಡಿ ಸಿಗಲ್ಲ ನಿನಗೆ. ತಿಂತೇನಪ್ಪ ಚಿ ಕೊಟ್ಟದ್ದ ನೀನು ಅಲ್ಲಿ
ಏನ್ ಬರ್ತಾನ ಮತ್ತೆ.
ಅಮ್ಮ, ಬಿಡಮ್ಮ, ಮಾತಾಡ.
ಅಲ್ಲ ತಿಂತೀನಪ್ಪ ಕೊಟ್ಟದ್ದು ತಿಂತೆ.
ಏ, ಮಾತಾಡ್ತ.
ಹ್ಮ್ ಇವತ್ತು ಲೋಪ ನನ್ ಮಗನೇ ನೀನು.
ಬಾ ಬಾ
ಬೇರೆ ಮುಗ ಹೇಳ್ತೀಯಲ್ಲ ನೀನು. ಆ ರಂಗದ ಅಂಕ ಹೇಳ್ತಾರೆ, ನಾವು ಸವಾಸ ಮಾಡ್ಬೇಡ ಅಂತ ನಿನ್ಗೆ.
ಬಾ ಬಾ ಬಾ.
ಮೂರ್ ತಿಂಗಳಿಗೆ ಮೂರ್ ನಮೂನಿ ಮಾಡ್ಬಿಟ್ಟೆ ನೀನು. ಬಂದ್ ಮೂರ್ ತಿಂಗಳಿಗೆ ಏನ್ ಕೊಟ್ಲಕ್ಕಿ ಇಡಿಸಿ ಏನ್ ಕೊಟ್ಲು ನಿನಗೆ?
ಕುಂದ್ರಿಸಿ ಕುಂದ್ರಿಸಿ.
ಹ್ಮ್
ಕುತ್ಕೊಳ್ಳಮ್ಮ.
ಲೋಪ ನನ್ ಮನೆ ಹಾರ ಹಾಕ್ಬಿಡ್ತ ನನ್ನ ತಗೊಂಡ್ ಹೊರಗೆ ನಾವು ಮ್ಯಾಲೆ ನಿನ್ ಮನೆ ಹೋದಾಗ ಬಟ್ಟೆ ಒಣೆ ಆಗ್ತದ ಹಾಕ್ಯಾನ ಮಳ್ಳಿ.
ಹ್ಮ್ ಇರ್ಬೇಕು
ಏನ್ ಮೋಳ್ ಮಾಡತ್ತಪ್ಪ ನಿನಗೆ?
ಇರ್ಬೇಕು ಓಕೆನಾ. ನಾನು ಹೇಳ್ದೆ ಹಂಗ್ ಮಾಡ್ಬಾರ್ದಪ್ಪ, ಅವ್ರ ಎಷ್ಟ್ ಆಸೆ ಇಟ್ಕೊಂಡಾರ ನಿನ್ ಮ್ಯಾಲೆ.
ಅಲ್ಲೇ ಅಂತ ಅಲ್ಲ ಅಂತ ನಾನು ಎಲ್ಲರಿಗೂ ಹೇಳ್ತೀನಿ ಬರ್ತಾನೆ.
ಹಾ
ನಮ್ ಇದ್ರಾಗ ನೀ ಕಲಿಯಂತ ಕರ್ಮ ಬುದ್ಧಿ, ನೀನೆಂತ ಕರ್ಮ ಬುದ್ಧಿ ಕಲಿಯಕತ್ತೀರ ನೀನು? ಆ ಅದಿಲ್ಲ ನಮ್ ನಮ್ ಇದ್ರಾಗ ಇಲ್ಲ ನಾವು ಅದರ ಕರ್ಮ ಬುದ್ಧಿ.
ಚೆನ್ನಾಗ್ ಅದಾಳ, ಹುಡುಗಿಯರು ಸಿಗಲ್ಲತ್ತಿ ಈಗ ಅಂತ ನಾವು ಇಟ್ಟತನ ಬೈದ್ವ.
ಅಯ್ಯಯ್ಯಪ್ಪ, ನೀನ್ ಒಂದ್ ನಿನ್ ನಿನ್ ಮ್ಯಾಲ ಇಟ್ಕೊಳ್ಳೆ, ನೀನ್ ದುಡ್ದು ನಿನ್ ಒಂದ್ ಮ್ಯಾಲ ಇಟ್ಕೊಂಡ್ ನೀನು ಯಾಕೆ ಕಿವ್ ಹಚ್ತಾರ ಹೆಂಗ್ಸ್ರು? ನೋಪ ನನ್ ಮಗನೇ, ಇಂಥ ಖುಷಿ ಐತೆ ಹೇಳ್ತ ನಿಮ್ಮ ಅಪ್ಪಗೆ ಹೇಳ್ತ ಕಿವು ನಿನಗೆ ಹುಡುಗಿಯರ್ ಸಿಗಲ್ಲ ನಿನಗೆ. ಅಯ್ಯೋ ನೀನೇ ಹೇಳ್ತಿದ್ದಲ್ಲ ಮದ್ವೆ ನಂಗೆ ದೂರ ಅಂತಂದು. ಅಷ್ಟು ಬೇಗ ಆತ ನಿಂಗೆ ಮದ್ವೆ ಮಾಡ್ಬೇಕಂದ್ರೆ ಮಾಡ್ದಂಗೆ ನಾವು ದಿನ ನಿಂತ್ಕೊತಲ್ಲ ಮಾಡ್ತಾವ ಮದ್ವೆನ.
ಏನು ಯಾವಾಗ ಹಾ ಯಾವಾಗಿಂದ ನೋಡಕತ್ತಿಯಪ್ಪ ಹುಡುಗಿನ? ಯಾವಾಗಿಂದ ನೋಡಕತ್ತಿ ಹೇಳು.
ಫೋನ್ ಮಾಡಿ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದೀಯ. ಇಲ್ಲಿ ಮಾಮಾರ ಹೇಳ್ಕತ್ತಾರಲ್ಲ ಅವ್ರ ನೋಡಿ, ಮೂರ್ ತಿಂಗಳು ಇಲ್ಲಿ ಇತ್ತಲ್ಲ, ಅದನ್ನಾದ್ರು ನೋಡಿಲ್ಲ ನೀನ್, ಅದನ್ನಾದ್ರು ಕಲಿಯೋದಿಲ್ಲ ನೀನು.
ಒಂದ್ ಎರಡ್ ಬಿಡು, ಎರಡ್ ಬಿಡು. ಈಗ ಹುಡುಗಿ ಸುದ್ದಿ ಹೋಗ್ಬೇಡ, ಆ ಹುಡುಗಿ ಸುದ್ದಿ ಹೋಗ್ಬಿಡ ಅಂದ್ರೆ ಎರಡ್ ಬಿಡು ಸಾಕು.
ಮಕ್ಕಕ್ ಬಿಡ ಬಂದೆ ಒಂದ್ ಎರಡೆರಡು
ಏನಪ್ಪ?
ಹೋಗು ಗಡ, ಏನ್ ಕೇಳ್ಬೇಡ.
ಒಂದ್ ಎರಡೆರಡು ಮಕ್ಕಕ್ ಬಿಡ.
ಓಕೆ, ನಿನಗ್ ಮದ್ವಿ ಮಾಡ್ಬೇಕಂದ್ರ ಮಾಡ್ತೈತಿ. ನಾ ಅದಲ್ಲ, ನೀನ್ ಇದಲ್ಲ, ನಿನಗ್ ಯಾವ್ದು ಮದ್ವಿ ಮಾಡವು ನಮ್ ಜನ ತಗೊಂಡ್ ಮಾಡ್ತಾವ್ ಅಂತ ಇಂತ ಕಾಂದಿ ಬಿಂದಿ ತಗೊಂಬಂದ್ ನಾವ್ ಮಾಡೋದಲ್ಲ. ನೀನು ಮದ್ವಿ ಮಾಡ್ಬೇಕ ಏನ್ಲೇ? ಮದ್ವಿ ಮಾಡ್ಕೇಸಿ ನಡ ರೋಡ ನಿಂತ್ಕೊಂಡ್ರು ಮದ್ವಿ ಮಾಡ್ತಾವಲ್ಲೇ ನಾವು. ನಡ ರೋಡ ಹುಡ್ಕ್ಲಕ್ಕೆಂದು ಎಷ್ಟು ಮಟ್ಟಿಗೆ ಮುಂದಾಗ್ತಿದ್ಯಾ ನೀನು? ನಾವು ಜೊತೆ ಸೇರ್ಬೇಡ, ಇವ್ರ ಜೊತೆ ಸೇರ್ಬೇಡ ಅಂತ ಇಂತದ ಮಾಡಂಗ್ ನೀನು ಸೇರ್ಬಿಟ್ಟು. ಆ ನಾನ್ ಯಾರ ಜೊತೆ ಸೇರಿದ್ರೆ ಹೆಂಗ್ ಇರ್ತಾನ ನಮಗ್ ಗೆಲ್ತಿಲ್ಲ ಅನ್ನೋದು ಕಂಡ್ರೆ ಹೇಗೆ ನೀನು ಗೆಲ್ತಿದ್ಯಾ ಹೇಳ್ತಿದ್ದಿ ಮನ್ಸಿದ್ನ ಲೋಕ ನನ್ ಮಗನ ನನ್ ಸಿಟ್ಟು ಬಂತ ಎತ್ತು ಬಂದ ಕಫಲಾಗಿ ಇರ್ತಾನ ಬಿಡಿ ಏನಾಗತಿ.
ಒಂದ್ ಎರಡ್ ಕೊಡಿ, ಎರಡ್ ಹೊಡೆದಾಗ
ಹತ್ಮರಿ ಬೇಡ ಬಿಡು, ಕೈಯಾಗ ಕೊಡ್ತೀನಿ ಬಿಡ ಮೊಬೈಲ್.
ಎಷ್ಟ್ರ ಮಟ್ಟಿಗೆ ಇರ್ಬೇಕಲ್ಲ ನೀನು. ಆ ಕನತೆ ಉಣ್ಣ ಬಿಟ್ಟು ಓಡೋಕಿದ್ದಲ್ಲ ತಗ ಲೋಪ ತಗೊಂಬಂದ್ ನಿನಗೆ.
ಎರಡೆಟ್ ಬಿಡು, ಸುಮ್ಮನಕ. ಅವಾಗ ಹುಡುಗಿ ಸವತ್ ಹೋಗೋದು ನಮ್ಮ ಹೊಡೆದಾಳಲ್ಲ ಅಂದು ಈಗ ನಾವು ಬಾಳ ಹೇಳಿದ್ವಿ, ಕೇಳಿಲ್ಲ ಅವನು.
ನೋಡ್ ನಿನ್ ಮುಂದೆ ಹೆಂಗ್ ಹೇಳಿದಲ್ಲ, ಹೇಳ್ತಾನೆ ನಿಮ್ಮ ಅಪ್ಪಗೆ ಹೇಳ್ತಾನೆ, ಇದನ್ನೆಲ್ಲ ಹೇಳ್ತಾನೆ.
ಹ್ಮ್
ಹೇಳ್ಬೇಡ ಫಸ್ಟ್.
ಇಲ್ಲ ಇಲ್ಲ
ಅಲ್ಲ, ಈಗ ಹೇಳ್ಬೇಡ, ಈಗ ಬೇಡಮ್ಮ, ಈಗ ಏನ್ ಹೇಳಕ್
ಹೇಳ್ಬೇಡ.
ತಮ್ಮ ಅವನು ಇದ ಗೊತ್ತಲ್ಲ.
ಅವನು ಅಂತಾನ. ಈಗ ಒಂದ್ ಎರಡೆಟ್ ಬಿಡು, ಈಗ ಸಮಾಧಾನ ಆಗತ್ತೆ.
ಸಮಾಧಾನ ಆಗತ್ತ ಒಂದ್ ಎರಡೆರಡು ಕೊಡಿ.
ಎರಡೆಟ್ ಬಿಡು, ಎರಡೆಟ್ ಹೊಡಿ ಸಾಕು.
ಬೀಳ್ತಾವ್ ನೋಡಿಗ ಕವ್ವಾತಗಳು, ಕೇಳ್ತಾವ್ ನೋಡಿಗ ಚಪ್ಪಾಳೆಗಳು.
ಲೋಪ ನನ್ ಮಗನೇ ನಗ್ತಿಯಲ್ಲೇ, ಅಲ್ಲಿ ಬಿಸಿದ್ಯಲ್ಲ ಹೇಳ್ತಿಲ್ಲ ನೀನು.
ಸಾಕ್ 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 ಸುಧಾರ್ಸ್, ಸಾಕ್ ಸುಧಾರ್ಸ್.
ನನ್ ಮಗನೇ
ಏನ್ ಕೊಡಲ್ಲ ಕೊಡಂಗ ಏನಾದ್ರು ತಂಗಿ.
ಆಕಿ ಎಲ್ಲ ನನಗೆ ಇದ್ದದ ನಿನಗೆ ಆಕಿ ಎಲ್ಲ ಹಿಡ್ಕೊಂಡ್ ಬರ್ತಿದ್ದೆ.
ಏನಪ್ಪಾ ಹುಡುಗಿ ಬಿಡ್ತೀಯ? ಹುಡುಗಿ ನಮ್ಮ ಕಡೆಗೆ ಅಂತೀಯ? ಹಾ, ಬಿಡ್ತೀಯ ಹುಡುಗಿನ? ಬೇಡ.
ಎಷ್ಟ್ ದಿನದ ನಡ್ಸಿಲ್ಲ ಲೋಪರ?
ನೀರ್
ಏ ಫೋನ್ ಮಾಡ ಹುಡುಗಿ, ಫೋನ್ ಮಾಡಿ ಹುಡುಗಿ ಹೇಳ, ನಮ್ಮ ಅವ್ವ ಹೊಡ್ಯಾಕ್ ಕುಂತಾಳವ ನಿನ್ನ, ಬೇಡ ನಿನ್ ಲವ್ ಮಾಡಲ್ಲ ಅಂತ
ಲೇ ಲೋಪರ, ಎಷ್ಟ್ ದಿನದ ನಡ್ಸಿಲ್ಲ ಗೊತ್ತು ಮುಚ್ಚಿ ನೀನು. ಯಾರ ತೋರ್ಸಕಿ?
ನೀರ್ ತಗೊಂಡಿ ನೀರ್
ಹೇಳ್ತಿಲ್ಲ. ಫೋನ್ ಮಾಡಿ ಹೇಳ, ಬೇಡವ ನೀನು, ನಮ್ಮ ಅವ್ವ ಹೊಡ್ಯಾಕ್ ಕುಂತಾಳ ನನಗೆ ಅಂದ್.
ಆ ಯಾಕ?
ಇಲ್ಲ ಹೇಳ್ದು
ಅಲ್ಲಿ ಹೋಗ್ಬಿಟ್ಟು ಹಾಯ್ ಅಂತಂದೆ ಕ್ಯಾಮ್ರಾ.
ಹೋಗ್.
ಬರ್ಲಿಲ್ಲ.
ಆಯ್ತು ಹೇಳಂಗಿದ್ದೀನಿ.
ಬಾಯ್ ಬಾಯ್.
ಕಳ್ಳ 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 ಕಳ್ಳ, ಏಯ್ ಕಳ್ಳರು ನಾವೆಲ್ಲರೂ.
ನಮಸ್ಕಾರ ಗೈಸ್, ಅವಾಗಲೇ ನಮ್ಮ ಅಮ್ಮಂಗೆ ಪ್ರ್ಯಾಂಕ್ ಮಾಡಿಬಿಟ್ವಿ. ನೋಡ್ರಿ ಹಿಂಗಿದೆ ನಮ್ಮ ಅಮ್ಮ. ಬಳೆ ತ ಬಳೆ ಹೊಡ್ಕೊಂಡು ಹಂಗೆ ಹೊಡೆದ್ಬಿಟ್ಟೈತೆ ನನಗಂತೂ.
ಇನ್ನೂ ಬೀಳ್ತದು ಏನು ಸಮ ಹುಷಾರಿಲ್ಲ, ಸುಮ್ಮನೆ ಇದ್ ನಾನು ಅಷ್ಟೇ, ಇಲ್ಲ ಸರಿಯಾಗಿ ಹೊಡಿತಿದ್ ನಾನು.
ನೋಡಿದ್ರೆ ಇದಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಹಿಂಗೆ. ಆದರೆ ಇನ್ನೊಂದೆರಡು ಇದೇ ಥರ ಕಂಟೆಂಟ್ ಮಾಡ್ತೀನಂತೆ.
ಈ ಥರ ಆದ್ರೆ ಗೊತ್ತಾದ ನನಗೆ ಗೊತ್ತೈತಿ ಬಟ್
ಮೊದಲೇ ಎಚ್ಚರ ಆಗ್ಬಿಟ್ರೆ.
ಹ್ಞೂ, ಇನ್ಮೇಲೆ ಗೊತ್ತಾತಲ್ಲ. ನೀವು ಆ ಪೂರ್ಣಿನೂ ಪೂರ್ಣಿ ಹೇಳಿದ್ಕ ನಾನು ನಂಬಿರೋದು, ಇಲ್ಲ ನಂಬ್ತಿರ್ಲಿಲ್ಲ ನಾನು. ಅವಳು ಹೌದು ಹೌದು ಅನ್ನಂಗೆ ಹೇಳ್ತಾಳಪ್ಪ.
ಇಷ್ಟೇ ವಿಡಿಯೋ, ಸಿಗೋಣ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ.